वालेकुम, आदाब। आज इक्यानवा जनरल बॉडी मीटिंग का इनेकाद अमल में आया। आज तमाम शेयर होल्डर्स मौजूद थे। आज इक्यानवा जनरल बॉडी मीटिंग मुनअकिद हुई। तमाम डायरेक्टर्स, शेयर होल्डर्स आज यहाँ पर आए। बड़ा कामयाब प्रोग्राम हुआ। चौंतीस साल से मोहम्मद सलीमुद्दीन जो मेरे वालिद हैं, इस बैंक के लिए बहुत काम किए हैं। आज ये बैंक पब्लिक के लिए हर वक्त साथ ठहरे हुआ है और काम करते आ रहा है। और तमाम लोगों का हम शुक्रिया अदा करते हैं कि आज जी बी मीटिंग में आए। जिस तरह का चौंतीस साल से वालिद साहब के पर भरोसा किया है, वैसे ही आगे भी इसी तरीक़े से हमारा बैंक वही भरोसे को कायम रखते हुए हम काम करेंगे। इसकी तरक्की के लिए हम आगे बढ़ेंगे। मैं तमाम शेयर होल्डर्स का आज जी बी में आने पर शुक्रिया अदा करता हूँ। आने वाले दिनों में जैसा पहले चल रहा था, वैसे ही डेवलपमेंट आगे भी चलता रहेगा। इतना कहते हुए मैं बात ख़त्म करता हूँ।
आपका नाम सर?
मोहम्मद सैफुद्दीन सोहेल, सदर, अर्बन कोऑपरेटिव बैंक।
ಹಾಗೆ ನಡೀತಾ ಇದೆ. ಎಲ್ಲ ಜನ ಇದು ಪೈಲೆ ಮೊದಲೇನು ಜೀರೋ ಇತ್ತು. ಜೀರೋದಿಂದ ಸಲೀಂ ಸಾಬ್ರು ಏನದ ಜೀರೋದಿಂದ ಹಂಡ್ರೆಡ್ ಕ್ರೋಡ್ ಮೇಲೆ ಕ್ರಾಸ್ ಮಾಡಿದ್ದಾರೆ. ಭಾಳ ಖುಷಿ, ಸಂತೋಷ ಮತ್ತು ಭಾಳ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಮತ್ತು ಎಲ್ಲ ಸಮಾಜದವರಿಗೆ ತೆಗೆದುಕೊಳ್ಳೋ ಶಕ್ತಿ ಅವ್ರಿಗೆ ಅದ. ಮತ್ತು ಜಾವೀದ್ ಸಾಹೇಬರು ಮತ್ತು ಏನದ ಅವ್ರ ಮಗ ಸೊಹೇಲ್ ಅವರು ಎಲ್ಲ ರೀತಿಯಲ್ಲಿ ಭಾಳ ಚೆನ್ನಾಗಿ ನಡೆಸ್ತಿದ್ದಾರೆ. ಮತ್ತು ಎಲ್ಲ ಡೈರೆಕ್ಟರ್ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಭಾಳ ಖುಷಿ ಮಾತು. ಹಿಂಗೆ ನಡಿಬೇಕಂತ ನಮ್ಗೆ ಆಸೆ ಇದೆ. ನನ್ನ ಹೆಸರು ಶಾಂತಲಿಂಗ್ ಸಾವಳಗಿ.
ಆ, ನಾನು ಕಲ್ಯಾಣರಾವ್ ಮಾಳ್ಗೆ, ಅರ್ಬನ್ ಬ್ಯಾಂಕ್ ಸಿ ಒ ಇದ್ದೇನೆ. ಈ ಒಂದು ತೊಂಬತ್ತೊಂದನೇ ಒಂದು ವಾರ್ಷಿಕ ಮಹಾಸಭೆಯನ್ನು, ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ಈ ಒಂದು ಎಲ್ಲ ಸದಸ್ಯರ ಮುಖಾಂತರ ಹಾಗೂ ಎಲ್ಲ ನಾಗ ಗ್ರಾಹಕರ ಒಂದು ಎಲ್ಲರದ್ದು ಕ- ಒಂದು ಸಹಕಾರ ಹಾಗೂ ನಿರ್ದೇಶಕರ ಮಂಡಳಿಯ ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡೋದಕ್ಕೆ ಒಂದು ಅವಕಾಶ ಬಂತು. ತೊಂಬತ್ತೊಂದನೇ ವಾರ್ಷಿಕ ಮಹಾಸಭೆಯನ್ನು ಎಲ್ಲ ಬಂದಂಥ ಎಲ್ಲ ಅಧ್ಯಕ್ಷರಿಗೂ, ಎಲ್ಲ ನಿರ್ದೇಶಕ ಮಂಡಳಿಗೂ ಹಾಗೂ ಎಲ್ಲ ಸದಸ್ಯರಿಗೂ ಹಾಗೂ ವಿಶೇಷ ಒಂದು ಆಹ್ವಾನಿತ ಎಲ್ಲ ಸದಸ್ಯರಿಗೂ ಹಾಗೂ ಬ್ಯಾಂಕಿನ ನಿರ್ದೇಶಕ ಮಂಡಳಿಯ ಸದಸ್ಯರಿಗೂ ಎಲ್ಲರಿಗೂ ತುಂಬ ಧನ್ಯವಾದಗಳನ್ನು ತಿಳಿಸ್ತೇನೆ. ಇದೇ ಥರ ಏನು ಗೊತ್ತಾ, ತಮ್ಮ ಸಹಕಾರ ಹಾಗೂ ಕೋಆಪ್ರೇಷನ್ ಇದ್ದರೆ ಇದೇ ಥರ ಹಿಂದೆ ಅಭಿವೃದ್ಧಿ ಮಾಡಲಿಕ್ಕೆ ಏನೋ ಸಾಕಷ್ಟು ಸ್ಫೂರ್ತಿ ಸಿಗುತ್ತೆ. ಅದರಿಂದ ಎಲ್ಲ ಗ್ರಾಹಕರಿಗೆ ನಾನು ಕೇಳ್ಕೊಳ್ಳೋದೇನೆಂದರೆ, ತಾವು ಇದೇ ಥರ ಸಹಕಾರ ಹಾಗೂ ತಮ್ಮ ಕೋಆಪ್ರೇಷನ್ ಕೊಡ್ತಾ ಇರ್ರಿ. ಇದೇ ಥರ ಏನು ಗೊತ್ತಾ, ಇವತ್ತು ಈ ವರ್ಷಕ್ಕಿಂತ ಮುಂದಿನ ವರ್ಷವೂ ಸಹ ಆ, ನಮ್ಮ ಬ್ಯಾಂಕಿನ ಅಭಿವೃದ್ಧಿಗೆ ಇನ್ನೂ ನಾಲ್ಕು ಹೆಜ್ಜೆ ಮುಂದೆ ಹೋಗೋಣ ಅಂತ ತಿಳಿಸುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಬಂದಂಥ ತಮ್ಮ ಎಲ್ಲರಿಗೂ ಧನ್ಯವಾದ ತಿಳಿಸುತ್ತಾ ಇಲ್ಲಿಗೆ ಕಾರ್ಯಕ್ರಮನ ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಸಹಕಾರ.